ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ ಸತ್ಯೋದಯ ಎನ್ನುವ ಪುಸ್ತಕದ ಶ್ರದ್ಧೆ ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಕೆಲ ಜನರು ಶ್ರದ್ಧೆಯ ಬಗ್ಗೆ ತಪ್ಪು ಕಲ್ಪನೆ ಮಾಡುವರು. ತಾವು ಅನುಸರಿಸುವ ಮಾರ್ಗವು ಎಂತಹದೇ ಇರಲಿ, ಸ್ವೀಕರಿಸಿದ ಮಾರ್ಗದರ್ಶಿಯು ಹೇಗೇ ಇರಲಿ, ಶ್ರದ್ಧೆಯೊಂದಿದ್ದರೆ ಜೀವನದ ಸಮಸ್ಯೆಯನ್ನು ಬಿಡಿಸಲು ಸಾಕಾಗುವುದೆಂದು ತಿಳಿಯುವರು. ಇಂಥ ಹುಚ್ಚು ನಂಬಿಕೆಗಿಂತ ಹೆಚ್ಚು ಹೊಲಬುಗೆಡಿಸುವುದು ಬೇರೆ ಮತ್ತಾವುದೂ ಇರಲಿಕ್ಕಿಲ್ಲ. ಕಲ್ಕತ್ತೆಗೆ ತೀರಾ ವಿರುದ್ಧ ದಿಕ್ಕನ್ನು ಹಿಡಿದ ಮನುಷ್ಯನೊಬ್ಬನಿಗೆ ಕಲ್ಕತ್ತೆಯನ್ನು ಮುಟ್ಟಲು ಎಂದಿಗಾದರೂ ಸಾಧ್ಯವೇ? ಸ್ವಾರ್ಥ ಸಾಧಕ ಟಕ್ಕ ಗುರುವಿನ ಮಾರ್ಗದರ್ಶನಕ್ಕೊಳಗಾದ ಮನುಷ್ಯನಿಗೆ ಸ್ವಾರ್ಥರಹಿತ ಸಂತನಾಗಲು ಸಾಧ್ಯವಿದೆಯೇ? ಪ್ರಾಪಂಚಿಕ ವಿಷಯಗಳಲ್ಲಿ ಆಸಕ್ತಿಯ ಭಾವನೆಗಳಿಂದಲೂ ಆತ್ಮಪ್ರತಿಷ್ಠೆಯ ಭಾವನೆಗಳಿಂದಲೂ ಪ್ರೇರಿತನಾದ ಗರ್ವಿಷ್ಠ ವೇಷಧಾರಿಯನ್ನನುಸರಿಸುವುದರಿಂದ ಯಾವನಾದರೊಬ್ಬನು ಆಸಕ್ತಿ ದ್ವೇಷ ಅಹಂಕಾರಗಳಿಂದ ಮುಕ್ತನಾಗಬಲ್ಲನೆ? ನಾವು ಹೊರಗಿನ ತಳುಕಿನಿಂದ ಮರಳಾಗದೆ ತಳದಲ್ಲಿ ಸತ್ಯವನ್ನೆರಸಲು ಆಳವಾಗಿ ಮುಳುಗಬೇಕು. ಪಾಂಡಿತ್ಯದ, ವಾಕ್ಪಟುತ್ವದ ಅಥವಾ ಶಕ್ತಿಯ ಬಾಹ್ಯಾಡಂಬರದ ಪ್ರೋತ್ಸಾಹನವು ಅನೇಕ ಸಂಗತಿಗಳಲ್ಲಿ ಅನರ್ಥಕಾರಿಯಾದ ಪರಿಣಾಮಗಳನ್ನು ಉಂಟು ಮಾಡುವ ಅಂತಃಶ್ರದ್ಧೆಯನ್ನು ಬೆಳೆಸುತ್ತದೆ. ಪ್ರಾಮಾಣಿಕ ಮನುಷ್ಯನು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಿಜವಾಗಿಯೂ ಮಹತ್ವವಿರದ ಇಂಥ ಮೋಸದಿಂದ ಭ್ರಮಿಷ್ಠನಾಗುವುದಿಲ್ಲ. ನೀವು ಅನುಸರಿಸಿರುವ ಮಾರ್ಗವು ಅಕಸ್ಮಾತ್ತಾಗಿ ಸರಿಯಾದುದಾಗಿದ್ದು, ನೀವು ಆರಿಸಿಕೊಂಡ ಮಾರ್ಗದರ್ಶಿಯ ಅತ್ಯುಚ್ಚ ಶ್ರೇಣಿಯ ಯೋಗ್ಯ ವ್ಯಕ್ತಿಯು ಆಸಕ್ತಿಯ ಅಹಂಕಾರಗಳಿಂದ ದೂರನೂ ಆಗಿದ್ದರೆ ಮಾತ್ರ ಕುರುಡು ನಂಬಿಕೆಯು ನಿಸ್ಸಂದೇಹವಾಗಿ ಬಹಳ ಲಾಭದಾಯಕವಾಗಬಲ್ಲದು. ಇಂಥ ಗುರುವಿನಲ್ಲಿಯ ನಿಮ್ಮ ಅಚಲ ಶ್ರದ್ಧೆಯು ನಿಮ್ಮನ್ನು ಆಧ್ಯಾತ್ಮಿಕ ಸಿದ್ಧಿಯ ತುತ್ತ ತುದಿಗೆ ಒಯ್ಯುವುದು. ಏಕೆಂದರೆ ಆಗ ನೀವು ಸತ್ಯವಸ್ತುವಿನೊಡನೆಯೇ ಸಂಬಂಧ ಬೆಳೆಸುವಿರಿ. ಬಾಬೂಜಿ ಮಹಾರಾಜರು ಇಲ್ಲಿ ಏನು ಹೇಳ್ತಾ ಇದ್ದಾರೆ? ಕೆಲವು ಜನರೇನೆಂದರೆ ಶ್ರದ್ಧೆ ಬಗ್ಗೆ ಭಾಳ ತಪ್ಪು ಕಲ್ಪನೆಯನ್ನು ಇಟ್ಕೊಂಡಿರ್ತಾರೆ. ತಾವು ಅನುಸರಿಸ್ತಾ ಇರುವಂಥ ಮಾರ್ಗ ಎಂಥದ್ದೇ ಇರಲಿ, ಸ್ವೀಕರಿಸಿರುವಂತಹ ಮಾರ್ಗದರ್ಶಿ ಎಂಥವರೇ ಆಗಿರಲಿ, ಶ್ರದ್ಧೆ ಹೊಂದಿದ್ದರೆ ಸಾಕು, ಜೀವನದ ಸಮಸ್ಯೆಯನ್ನು ಬಿಡಿಸಲಿಕ್ಕೆ ಸಾಕಾಗ್ತದೆ ಅಂತ ಹೇಳಿ ಅವರು ತಿಳ್ಕೊಳ್ತಾರೆ. ಇಂಥ ಒಂದು ಹುಚ್ಚು ನಂಬಿಕೆಯಿಂದ ಏನಾಗತ್ತೆ ಅಂದರೆ, ನಾವು ಹೆಚ್ಚು ಹೊಲಬುಗೆಡಿಸ್ಕೊಳ್ಬಿಡ್ತೇವೆ, ಅಂದರೆ ನಾವು ಪೂರ್ತಿ ಅಧಃಪತನಕ್ಕೆ ಹೋಗ್ತೇವೆ ಅಂತ. ಅಷ್ಟು ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಕಲ್ಕತ್ತೆಗೆ ಹೋಗಬೇಕು ಅಂಥೇಳಿ ಪ್ರಯಾಣ ಮಾಡಿ ಅದರ ವಿರುದ್ಧ ದಿಕ್ಕಿಗೆ ನಾವು ಹಾದಿ ಹಿಡಿದ್ರೆ ಮನುಷ್ಯ ಯಾವತ್ತಾದರೂ ಆಗಲಿ ಕಲ್ಕತ್ತೆ ಮುಟ್ಟಲಿಕ್ಕೆ ಸಾಧ್ಯನಾ ಅಂತ ಕೇಳ್ತಾ ಇದ್ದಾರೆ ಬಾಬೂಜಿಯವರು. ನಿಜ ತಾನೇ? ಯಾಕೆಂದರೆ ಭಗವಂತನನ್ನು ಪಡ್ಕೋಬೇಕು ಅಂಥೇಳಿ ನಾವು ಆ ಹಾದಿಯಲ್ಲಿ ನಡೀತಾ ಪ್ರಪಂಚದ ಕಡೆಗೆ ಹೆಚ್ಚಿನ ಆಸಕ್ತಿ ಇರುವಂತಹ ಅಥವಾ ಟಕ್ಕರಾದಂತಹ ಗುರುಗಳ ಒಂದು ಸಂಪರ್ಕವನ್ನು ಹೊಂದಿದರೆ ನಾವು ಭಗವಂತನ ಕಡೆ ಹೋಗ್ಲಿಕ್ಕೆ ಸಾಧ್ಯನಾ? ಇಲ್ಲ. ಯಾಕೆಂದರೆ ಸ್ವಾರ್ಥ ಸಾಧಕ ಟಕ್ಕ ಗುರುವಿನ ಒಂದು ಮಾರ್ಗದರ್ಶನಕ್ಕೊಳಗಾಗಿರುವಂಥ ಮನುಷ್ಯನಿಗೆ ಸ್ವಾರ್ಥರಹಿತವಾದಂತಹ ಸಂತನಾಗಲಿಕ್ಕೆ ಸಾಧ್ಯನೇನೋ ಅಂತ ಕೇಳ್ತಾರೆ. ಎಂದಿಗೂ ಇಲ್ಲ. ಅಂಥ ಗುರುಗಳನ್ನು ಆಶ್ರಯಿಸಿರುವವರು ಎಂದಿಗೂ ಸ್ವಾರ್ಥರಹಿತ ಸಂತರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಪ್ರಾಪಂಚಿಕ ವಿಷಯಗಳೊಳಗೆ ಆಸಕ್ತಿಯ ಒಂದು ಭಾವನೆಗಳಿಂದ, ಆತ್ಮ ಪ್ರತಿಷ್ಠೆಯ ಭಾವನೆಗಳಿಂದ ಪ್ರೇರಿತನಾಗಿರುವ ಗರ್ವಿಷ್ಠ ವೇಷಧಾರಿಯನ್ನು ಅನುಸರಿಸುವುದರಿಂದ ಏನಾಗತ್ತೆ, ಯಾರು ಆದರೂ ಆಗಲಿ ಆಸಕ್ತಿ ಇದ್ದು ದ್ವೇಷ ಅಹಂಕಾರಗಳಿಂದ ಮುಕ್ತನಾಗಲಿಕ್ಕೆ ಸಾಧ್ಯ ಇಲ್ಲ. ನಾವು ಹೊರಗಿನ ತಳುಕಿನಿಂದ ಮರಳಾಗದೆ ಅದರ ಅಂತರಾಳದಲ್ಲಿ, ಅಂದರೆ ತಳದೊಳಗೆ ಇರುವಂತಹ ಸತ್ಯವನ್ನು ಅರಸಿ ಆಳವಾಗಿ ನಾವು ಮುಳುಗಬೇಕು. ಇದು ಬಹಳ ಮುಖ್ಯವಾಗಿರುವಂಥದ್ದು. ಬೇರೆ ಹೊರಗಿನ ತಳುಕು ಬೆಳಕುಗಳನ್ನು ನೋಡದೆ. ಯಾಕೆಂದರೆ ಬಾಬೂಜಿ ಮಹಾರಾಜರದ್ದು ಒಂದು ಪ್ರಸಂಗ ಬರುತ್ತೆ. ಒಬ್ಬರು ಅಭ್ಯಾಸಿ ಬಾಬೂಜಿಯವರನ್ನು ನೋಡಲಿಕ್ಕೆ ದಕ್ಷಿಣ ಕಡೆಯಿಂದ ಹೋಗಿರ್ತಾರೆ. ಹೋದಾಗ ಆವಾಗ ಅಲ್ಲಿ ಒಬ್ಬರು ಮುದುಕರು ಆಚೆ ಕೂತಿರ್ತಾರೆ ಮನೆ ಹೊರಗಡೆಗೆ. ಇವ್ರು ಹೋಗ್ಬಿಟ್ಟು, ನಾನು ರಾಮಚಂದ್ರಜಿ ಮಹಾರಾಜರನ್ನು ನೋಡಬೇಕು, ರಾಮಚಂದ್ರಜಿ ಅವರನ್ನು ನೋಡಬೇಕು, ಯಾಕೆಂದರೆ ಗುರುಗಳನ್ನು ಅರ್ಸ್ಕೊಂಡು ಹೋಗಿದ್ದಾರೆ ಇವರು, ಅವರನ್ನು ನೋಡಬೇಕು ನಾನು ಅಂತ ಹೇಳಿದೆ. ಅಂದರೆ ಆವಾಗ ಅವ್ರು ಹೇಳಿದ್ರಂತೆ ಮುದುಕರು, ಹಾಗಾದರೆ ತಡಿಯಪ್ಪ, ಕೂತ್ಕೋ ಇಲ್ಲಿ ಕೂತ್ಕೋ ಅಂತ ಹೇಳಿಬಿಟ್ಟು ಅವರು ಒಳಗಡೆ ಹೋದ್ರಂತೆ. ಹೋಗ್ಬಿಟ್ಟು ಮತ್ತೆ ಒಂದು 5 ನಿಮಿಷ ಆದ್ಕೊಳ್ಳೆ ಒಂದು ಟೋಪಿ ಇಟ್ಕೊಂಡು ಆಚೆ ಬಂದ್ರಂತೆ. ಬಂದ್ಬಿಟ್ಟು, ಹೇಳಪ್ಪ ನಾನೇ ರಾಮಚಂದ್ರ, ಏನಾಗಬೇಕಾಗಿತ್ತು ಅಂತ. ಆವಾಗ ಅವ್ರು ನೋಡಿದವ್ರಿಗೆ ಆಶ್ಚರ್ಯ ಆಗೋಯ್ತಂತೆ. ಏನಪ್ಪ ಇದು, ಇಷ್ಟೊಂದು ಸರಳ, ಇಷ್ಟೊಂದು ಸಾಧಾರಣವಾದಂತಹ ಒಂದು ಜೀವನ ಶೈಲಿಯನ್ನು ಅಳವಡಿಸ್ಕೊಂಡಿರುವಂಥ ಈತ ಗುರುವಾಗಲಿಕ್ಕೆ ಸಾಧ್ಯನಾ, ಇಂಥ ಒಂದು ಆಧ್ಯಾತ್ಮದ ಉನ್ನತ ಸ್ಥಿತಿಗಳನ್ನು ನನಗೆ ನೀಡಬಲ್ಲನಾ ಅಂತಂತ ಅವ್ರಿಗೆ ಸಂಶಯ ಆದಂಗೆ ಆಯ್ತಂತೆ, ಆಶ್ಚರ್ಯ ಆಯ್ತಂತೆ. ಯಾಕೆಂದರೆ ಸಾಮಾನ್ಯವಾಗಿ ಗುರುಗಳು ಅಂದುಕೊಳ್ಳಿ ಏನು ಒಂದು ಅವರದ್ದು ಅಂದರೆ ಕಾಷಾಯ ವಸ್ತ್ರ, ಕಮಂಡಲ, ವಿಭೂತಿ, ರುದ್ರಾಕ್ಷಿ, ಇಲ್ಲ ಮೂರು ನಾಮ, ಇಂಥದ್ದೇನೋ ಒಂದು ಹೊರಗಡೆಗೆ ನೋಡಿಸ್ಲಿಕ್ಕೆ ಅಥವಾ ಜನರಿಗೆ ನೋಡಲಿಕ್ಕೆ ಇರುವಂತಹ ಆಡಂಬರದ ಒಂದು ವೇಷಧಾರಣೆ ಮಾಡಿರ್ತಾರೆ.
ಅಂಥದ್ದನ್ನು ನೋಡ್ಬಿಟ್ಟು ಓ ಇಷ್ಟಿಷ್ಟು ದಪ್ಪ ರುದ್ರಾಕ್ಷ ಹಾಕಿದ್ದಾರೆ, ತುಂಬ ದೊಡ್ಡ ಗುರುಗಳು ಇವರು ಅಂಥೇಳಿ ಅಂದ್ಕೊಂಡ್ರೆ ಅದು ನಮ್ಮ ಹುಚ್ಚುತನ. ಯಾಕಂದರೆ ರುದ್ರಾಕ್ಷ ಹೊರಗಡೆ ಹಾಕ್ಕೊಂಡಿರೋದ್ರಿಂದ ಅಂತರಂಗದಲ್ಲಿ ಆ ಒಂದು ಉನ್ನತ ಸ್ಥಿತಿ ಬರುವಂಥದ್ದೇ ಆಗಿದ್ದಿದ್ರೆ ಎಲ್ಲರೂ ರುದ್ರಾಕ್ಷಗಳು ಹಾಕ್ಕೊಂಡು ಓಡಾಡ್ಬಿಡ್ಬೋದಾಗಿತ್ತು. ಆದರೆ ಅದು ಹಾಕಿ ಸಾಧ್ಯ ಇಲ್ಲ ಅಲ್ವಾ? ಅದಕ್ಕೆ ನಾವು ಹೊರಗಡೆ ಬಾಹ್ಯಾಡಂಬರವನ್ನು ನೋಡಿ ಅಂತರಂಗದ ಸ್ಥಿತಿಯನ್ನು ನಾವು ಅಳಿಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬಾಬೂಜಿ ಮಹಾರಾಜರು ಅಷ್ಟೊಂದು ಸರಳವಾದಂತಹ ಜೀವನ ಶೈಲಿಯನ್ನು ನೋಡಿ ಬೆರಗಾದ್ರವರು. ಆದರೆ ಆಮೇಲೆ ಎಲ್ಲ ಗೊತ್ತಾಯಿತು, ಗುರು ಅಂದರೆ ಈತನೇ ಅಪ್ಪ ಅಂತ ಹೇಳಿ. ಏಕೆಂದರೆ ಒಳಗಡೆ ಆ ಸತ್ಯ ವಸ್ತುವಿನ ದರ್ಶನ ಆಯಿತು. ಅದು ಮುಖ್ಯ. ಯಾರಾಗಲಿ ಸತ್ಯ ವಸ್ತುವನ್ನು ಅರಸ್ತಾರೋ ಅವರಿಂಥ ಬಾಹ್ಯ ಆಡಂಬರಗಳಿಗೆ ಯಾವತ್ತೂ ಅವರು ಒತ್ತು ಕೊಡೋದೇ ಇಲ್ಲ. ಅದನ್ನು ಬಾಬೂಜಿಯವರು ಹೇಳ್ತಿದ್ದಾರೆ. ಯಾಕೆಂದರೆ ನಾವು ಹೊರಗಿನ ತಳುಕಿನಿಂದ ಮರಳಾಗದೆ ತಳದೊಳಗಿರುವಂಥ ಸತ್ಯವನ್ನು ಅರಸಿ ಅದರಲ್ಲಿ ಆಳವಾಗಿ ಮುಳುಗಬೇಕಪ್ಪ. ಪಾಂಡಿತ್ಯದ ಮತ್ತು ವಾಕ್ಪಟುತ್ವದ ಅಥವಾ ಶಕ್ತಿಯ ಒಂದು ಬಾಹ್ಯಾಡಂಬರದ ಪ್ರೋತ್ಸಾಹನ ಏನಿದೆಯಲ್ಲ, ಬಹಳಷ್ಟು ವಿಷಯಗಳಲ್ಲಿ ಅನರ್ಥಕಾರಿಯಾಗಿರುವಂಥ ಪರಿಣಾಮಗಳನ್ನು ಉಂಟು ಮಾಡ್ತದೆ. ಅಷ್ಟೇ ಅಲ್ಲದೆ ಅಂಧಶ್ರದ್ಧೆನೂ ಬೆಳೆಸುವಂಥದ್ದು ಅಂತ ಹೇಳಿ. ಪ್ರಾಮಾಣಿಕ ಮನುಷ್ಯ ಏನು ಅಂದರೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಿಜವಾಗ್ಲೂ ಮಹತ್ವ ಇರದ ಇಂಥ ಮೋಸದಿಂದ ಭ್ರಮಿಷ್ಠನಾಗುವುದಿಲ್ಲ. ಅಂದರೆ ಈ ಹೊರಗಡೆ ಯಾವ ಏನೇ ಪ್ರದರ್ಶನ ಮಾಡಲಿ ಅವನು ಅದಕ್ಕೆ ಮೋಸ ಹೋಗುವುದಿಲ್ಲ, ಭ್ರಮೆ ಪಡುವುದಿಲ್ಲ. ಅದಕ್ಕೆ ನಾವು ಅನುಸರಿಸಿರುವಂತಹ ಮಾರ್ಗ ಅಕಸ್ಮಾತ್ತಾಗಿ ಸರಿಯಾದದ್ದೇ ಆಗಿದ್ದರೆ, ನಮ್ಮ ಮಾರ್ಗ ಸರಿಯಾದದ್ದೇ, ಸಹಜ ಮಾರ್ಗ. ನಾವು ಆರಿಸ್ಕೊಂಡಿರುವಂತಹ ಮಾರ್ಗದರ್ಶಿಯಾದಂತಹ ಬಾಬೂಜಿ ಮಹಾರಾಜರು ಅತ್ಯುಚ್ಚ ಶ್ರೇಣಿಯ ಯೋಗ್ಯ ವ್ಯಕ್ತಿಯೂ ಆಗಿದ್ದಾರೆ. ಆಸಕ್ತಿ ಅಹಂಕಾರಗಳಿಂದ ದೂರ ಆಗಿರುವಂತಹ ಮಹಾತ್ಮರಾಗಿದ್ದಾರೆ. ಆವಾಗ ನಮ್ಮ ಕುರುಡು ನಂಬಿಕೆ ನಿಸ್ಸಂದೇಹವಾಗಿ ಬಹಳ ಲಾಭದಾಯಕ ಆಗ್ತದೆ. ಇಂಥ ಒಂದು ಗುರುವಿನಲ್ಲಿ ನಮ್ಮ ಅಚಲ ಶ್ರದ್ಧೆ ಏನಾಗತ್ತೆ, ನಮ್ಮನ್ನು ಆಧ್ಯಾತ್ಮಿಕ ಸಿದ್ಧಿಯ ಒಂದು ತುತ್ತು ತುದಿಗೆ ಕರ್ಕೊಂಡು ಹೋಗತ್ತೆ. ಯಾಕೆ ಅಂದರೆ ಆವಾಗ ನಾವು ಸತ್ಯವಸ್ತುವಿನೊಡನೆ ಸಂಬಂಧ ಬೆಳೆಸ್ತೇವೆ. ಇದು ಬಾಬೂಜಿ ಮಹಾರಾಜರು ಹೇಳಿದ್ದಾರೆ. ಅದಕ್ಕೆ ಅಂಥವ್ರನ್ನ ಇಂಥವ್ರನ್ನ ನೋಡಿ ಮೋಸ ಹೋಗಬೇಡ್ರಪ್ಪ ಅಂತ ಹೇಳಿ ಬಾಬೂಜಿಯವರು ಹೇಳ್ತಾರೆ. ಯಾಕೆಂದರೆ ಬಾಬೂಜಿ ಮಹಾರಾಜರಿರುವಂತಹ ಸರಳತ್ವ, ಆ ಸರಳತನ, ಬೇರೆಯವರನ್ನು ಬೆರಗುಗೊಳಿಸ್ಬಿಟ್ಟಿದೆ. ಅರೆ ಹೀಗೂ ಇರ್ತಾರಾ ಗುರುಗಳನ್ನೋರು, ಹೀಗೂ ಉಂಟೆ ಅಂತ ಹೇಳಿಬಿಟ್ಟು ಆ ಥರ ಅಷ್ಟೊಂದು ವಿಸ್ಮಯ ಆಗಿದೆ ಎಷ್ಟೋ ಜನಕ್ಕೆ ಬಾಬೂಜಿ ಮಹಾರಾಜರನ್ನು ನೋಡಿದ್ಕೊಳ್ಳೆ. ಕಾರಣ ಮಿತ್ರರೇ, ನಾವು ಹೊರಗಿಂದೆಲ್ಲ ನೋಡಬೇಕಾಗಿರೋದು ಅಂತರಂಗದಲ್ಲಿ ಯಾವ ವ್ಯಕ್ತಿಯನ್ನು ನಾವು ಗುರು ಅಂತ ಸ್ವೀಕಾರ ಮಾಡಿದ್ದೀವಿ ಅವರಲ್ಲಿ ಅಂತರಂಗದಲ್ಲಿ ಆ ಸತ್ಯ ವಸ್ತುವಿನ ದರ್ಶನ ಆಗಬೇಕು. ಆಗಲೇ ನಮ್ಮ ಆಧ್ಯಾತ್ಮಿಕ ಅಭಿವೃದ್ಧಿ ಏನಿದೆಯಲ್ಲ ಅದು ಸಾಧ್ಯ ಅಂಥೇಳಿ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಇಲ್ಲಿಗೆ ಈ ಸತ್ಸಂಗನ ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರೋ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.